ಇವತ್ತು ತುಂಬಾ ಸಾಫ್ಟಾಗಿರುವಂತಹ ಚಪಾತಿನ ಯಾವ ವಿಧಾನದಲ್ಲಿ ಮಾಡ್ಬೋದಂತ ತೋರಿಸ್ತಾ ಇದ್ದೀನಿ. ನೀವು ಬೆಳಿಗ್ಗೆ ಚಪಾತಿ ಮಾಡಿಟ್ಕೊಂಡ್ರೆ ಸಂಜೆವರೆಗೂ ಸಾಫ್ಟಾಗಿರ್ಬೇಕಂದ್ರೆ ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಸಾಫ್ಟಾಗಿರುತ್ತೆ. ಈ ವಿಡಿಯೋದಲ್ಲಿರುವಂತಹ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ನೀವು ಸಹ ಸಾಫ್ಟಾಗಿರುವಂತಹ ಚಪಾತಿನ ಮಾಡ್ಕೊಳ್ಬೋದು. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಸಹ ಕ್ಲಿಕ್ ಮಾಡಿ. ಬನ್ನಿ ಹಾಗಾದರೆ ಈ ಸಾಫ್ಟಾಗಿರುವಂತಹ ಚಪಾತಿನ ಯಾವ ರೀತಿ ಮಾಡ್ಬೋದಂತ ನೋಡೋಣ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ತಕ್ಕಂಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಿದ್ದೀನಿ, ಒಂದು ಎರಡು ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಳ್ತಿದ್ದೀನಿ, ಒಂದು ಬಟ್ಲಷ್ಟು ಮೊಸರು ಹಾಕ್ಕೊಳ್ತಿದ್ದೀನಿ. ನಾನಿಲ್ಲಿ ಗೋಧಿನ ಅಂಗಡಿಯಿಂದ ತಂದು ಮಿಲ್ ಮಾಡಿಸಿ ಇಟ್ಕೊಂಡಿರ್ತೀನಿ ಯಾವಾಗಲೂ. ಆದರೆ ಈ ಟಿಪ್ಸ್ನ ಫಾಲೋ ಮಾಡಿಕೊಂಡು ನೀವು ಚಪಾತಿ ಮಾಡಿಕೊಂಡ್ರೆ ಯಾವ ಹಿಟ್ಟಾದರೂ ಅಷ್ಟೇ, ಅಂಗಡಿ ಹಿಟ್ಟಾದರೂ ಅಷ್ಟೇ, ಮನೆಯಲ್ಲಿ ಮಾಡಿಸಿರೋಂಥ ಹಿಟ್ಟಾದ್ರೂ ನೀವು ಸಾಫ್ಟಾಗೆ ಮಾಡ್ಕೊಳ್ಬೋದು. ನೋಡಿ, ಸ್ವಲ್ಪ ಉಪ್ಪು, ಎಣ್ಣೆ, ಮೊಸರು ಹಾಕ್ಕೊಂಡು ಬೇಕಾಗಿರುವಷ್ಟು ನೀರು ಹಾಕ್ಕೊಂಡು ಈ ರೀತಿ ಕಲಸ್ಕೊಳ್ಬೇಕು. ನೀವು ಚಪಾತಿ ಹಿಟ್ಟಿಗೆ ಒಂದು ಬಟ್ಲು ಮೊಸರು ಇಲ್ಲಾಂದರೆ ಒಂದು ಬಟ್ಲು ಹಾಲನ್ನು ಹಾಕ್ಕೊಂಡು ಕಲಸಿದ್ರೆ ಅಂಗಡಿ ಹಿಟ್ಟಾದರೂ ಸರಿ, ಮನೆ ಹಿಟ್ಟಾದರೂ ಸರಿ ತುಂಬ ಸಾಫ್ಟಾಗಿ ಚಪಾತಿ ಬರುತ್ತೆ. ನೋಡಿ, ಇದಕ್ಕೆ ಬೇಕಾಗುವಷ್ಟು ನೀರನ್ನು ಅವಾಗವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು. ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ತಗೊಂಡಿದ್ದೀನಿ. ಒಂದೇ ಸಲ ನೀವು ಜಾಸ್ತಿ ನೀರು ಹಾಕ್ಕೊಂಡು ಕಲ್ಸೋಕೆ ಹೋಗಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಬೇಕು. ಒಂದು ಬಟ್ಲು ಮೊಸರು ಹಾಕಿರೋದ್ರಿಂದ ತುಂಬ ಜಾಸ್ತಿ ನೀರು ತೊಗೊಳ್ಳಲ್ಲ. ಹಾಲು ಮೊಸರು ಎರಡನ್ನೂ ಒಟ್ಟಿಗೆ ಹಾಕಬಾರ್ದು, ಯಾವುದಾದ್ರೂ ಒಂದನ್ನು ಬಳಸ್ಬೋದು. ಇಲ್ಲ ನೀವು ಹಾಲನ್ನು ಹಾಕ್ಕೊಂಡು ಕಲಿಸ್ಕೊಳ್ಬೋದು, ಇಲ್ಲ ನೀವು ಮೊಸರನ್ನ ಬೇಕಾದರೂ ಹಾಕ್ಕೊಳ್ಬೋದು. ಎರಡು ಒಟ್ಟಿಗೆ ಮಾತ್ರ ಹಾಕ್ಕೊಳ್ಬಾರ್ದು. ಈ ರೀತಿ ಒಂದು ಬಟ್ಲು ಮೊಸರು ಹಾಕ್ಕೊಂಡು ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದಿ ಇಟ್ಕೊಳ್ತಿದ್ದೀನಿ. ಈ ರೀತಿ ನೀವು ಹಿಟ್ಟನ್ನು ಕಲಸಿಟ್ರೆ ತಕ್ಷಣವೇ ನೀವು ಚಪಾತಿ ಮಾಡ್ಕೊಳ್ಬೋದು. ಟೈಮ್ ಇಲ್ಲ ಅಂದರೆ ತಕ್ಷಣ ಮಾಡ್ಕೊಳ್ಬೋದು. ಟೈಮ್ ಇತ್ತು ಅಂದರೆ ಒಂದು ಹತ್ತು ನಿಮಿಷ ಈ ರೀತಿ ಹಿಟ್ಟನ್ನು ನೆನೆಸಿಡ್ಬೋದು. ನೋಡಿ, ಈ ರೀತಿ ಹಿಟ್ಟನ್ನು ನೆನೆಸಿಟ್ಮೇಲೆ ನಾನು ಒಂದು ಹತ್ತು ನಿಮಿಷ ನೆನೆಸ್ಕೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಹಿಟ್ಟನ್ನು ತಗೊಂಡು ನೀವು ಮಾಮೂಲಿಯಾಗಿ ಯಾವ ರೀತಿ ಚಪಾತಿ ಲಟ್ಟಿಸ್ತೀರೋ ಆ ರೀತಿ ಸ್ವಲ್ಪ ಲಟ್ಟಿಸ್ಕೊಳ್ಳಿ. ನೋಡಿ, ಇಷ್ಟು ಬರೋವರೆಗೂ ನೀವು ಲಟ್ಟಿಸ್ಕೊಳ್ಬೋದು. ಒಂದು ಎರಡು ಮೂರು ಮೆಥಡಲ್ಲಿ ನೀವು ಮಡಿಸಿ ಹರ್ಕೊಳ್ಬೋದು. ನಾನು ಇಲ್ಲಿ ಸುಲಭವಾಗಿರುವಂತಹ ಮೆಥಡನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಚಪಾತಿನ ಲಟ್ಟಿಸ್ಕೊಂಡು ಒಂದು ಸ್ಪೂನ್ ಮೇಲ್ಗಡೆ ಎಣ್ಣೆ ಹಾಕ್ಕೊಳ್ಬೇಕು. ಇದು ಅಡುಗೆ ಎಣ್ಣೆ. ನಿಮಗೆ ತುಪ್ಪ ಜಾಸ್ತಿ ಇತ್ತು ಅಂದರೆ ತುಪ್ಪ ಬೇಕಿದ್ದರೂ ಹಾಕ್ಕೊಳ್ಬೋದು. ಈ ರೀತಿ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ನಾನು ತೋರಿಸ್ತಾ ಇದ್ದೀನಲ್ವ, ಆ ರೀತಿ ಮಡಿಸಿ ಚಪಾತಿನ ಹರ್ಕೊಂಡ್ರೆ ಒಳಗಡೆ ಲೇಯರ್ ಲೇಯರಾಗಿ ಬರುತ್ತೆ, ಚಪಾತಿ ತುಂಬ ಸಾಫ್ಟಾಗಿರುತ್ತೆ. ಮತ್ತೊಂದು ಸಲ ಮಡಿಸಿದ್ಮೇಲೆ ಈ ರೀತಿ ಚಪಾತಿನ ತುಂಬ ಪ್ರೆಸ್ ಮಾಡಿ ಚಪಾತಿನ ಲಟ್ಟಿಸ್ಕೊಳ್ಬಾರ್ದು. ಹಾಗೆ ಹಗೂರವಾಗಿ ಲಟ್ಟಣಿಗೆನ ಚಪಾತಿ ಮೇಲ್ಗಡೆ ಹಾಕಿ ಹಗೂರವಾಗಿ ಲಟ್ಟಿಸ್ಕೊಳ್ಬೇಕು. ತುಂಬ ಪ್ರೆಷರ್ ಹಾಕಿ ಚಪಾತಿನ ಲಟ್ಟಿಸ್ಕೊಂಡ್ರೆ ಒಳಗಡೆ ಪದ್ರ ಪದರವಾಗಿ ಚಪಾತಿ ಬರೋದಿಲ್ಲ. ನೋಡಿ, ಇಷ್ಟು ಸಾಕು.
ಈ ರೀತಿ ಚಪಾತಿನ ಲಟ್ಟಿಸ್ಕೊಂಡು ಹಂಚನ್ನು ಚೆನ್ನಾಗಿ ಬಿಸಿ ಮಾಡ್ಕೊಂಡಿರಬೇಕು. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈ ರೀತಿ ಒಂದು ಮೀಡಿಯಮ್ ಉರಿಲಿ ಚಪಾತಿನ ಬೇಯಿಸ್ಕೊಳ್ಬೇಕು. ನೋಡಿ, ತುಂಬ ಹೈ ಫ್ಲೇಮು ಬೇಡ, ತುಂಬ ಲೋ ಫ್ಲೇಮು ಬೇಡ. ತುಂಬ ಲೋ ಫ್ಲೇಮಲ್ಲಿ ಚಪಾತಿನ ಬೇಯಿಸ್ಕೊಂಡ್ರೆ ತುಂಬಾ ಒರಟಾಗುತ್ತೆ. ನಾವು ಚಪಾತಿ ಅರಿತಿರ್ತೀವಿ ಅಂತ ಸ್ಟವ್ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಚಪಾತಿ ತುಂಬ ಒರಟಾಗುತ್ತೆ. ಇನ್ನೊಂದು ಟಿಪ್ಸ್ ಏನಂದರೆ, ಹಂಚಿನ ಮೇಲೆ ನೀವು ಚಪಾತಿನ ಹಾಕ್ತಿರಲ್ವ, ಆವಾಗ ಒಂದು ಸೈಡಲ್ಲಿ ಪೂರ್ತಿಯಾಗಿ ಬೆಂದಮೇಲೆ ಚಪಾತಿನ ತಿರುಗಿಸ್ಕೊಳ್ತೀನಿ ಅಂದರೆ ಚಪಾತಿ ಒರಟಾಗುತ್ತೆ. ಸ್ವಲ್ಪ ಬೇಯಿಸ್ಕೊಳ್ತಿದ್ದಾಗೇ ನೋಡಿ, ಈ ರೀತಿ ಸ್ವಲ್ಪ ಬೇಯಿಸ್ಕೊಳ್ತಿದ್ದಾಗೇ ಚಪಾತಿನ ಮಡಿಸಿ ಹಾಕ್ಬಿಡಬೇಕು. ಪೂರ್ತಿ ಬೇಯೋ ತನಕ ಕಾಯಬಾರ್ದು. ಆ ರೀತಿ ಮಾಡಿಕೊಂಡು ಎರಡೂ ಸೈಡು ಎಣ್ಣೆ ಹಚ್ಚಿ ತಿರುಗಿಸ್ಕೊಳ್ತಾ ಬೇಯಿಸ್ತಾ ಇದ್ದರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಇನ್ನೊಂದು ಟಿಪ್ಸು, ಹಾಲು ಅಥವಾ ಮೊಸರನ್ನ ಎರಡರಲ್ಲಿ ಒಂದು ಹಾಕಿ ಕಲಸ್ಕೊಳ್ಬೇಕು. ಉಗುರು ಬೆಚ್ಚಗಿನ ನೀರು ಹಾಕಿ ಒಂದು ಎರಡು ಸ್ಪೂನ್ ಎಣ್ಣೆ ಅಥವಾ ತುಪ್ಪ ಹಾಕಿ ಕಲಸ್ಕೊಂಡ್ರೆ ಈ ಮೂರು ಟಿಪ್ಸ್ನ ಫಾಲೋ ಮಾಡಿ ನೋಡಿದ್ರೆ ಯಾವುದೇ ಕಾರಣಕ್ಕೂ ಚಪಾತಿ ಒರಟಾಗಿ ಬರಲ್ಲ, ತುಂಬ ಮೃದುವಾಗಿ ಬರುತ್ತೆ. ನೀವು ಬೆಳಗ್ಗೆ ಚಪಾತಿನ ಮಾಡಿಟ್ಕೊಂಡ್ರೆ ಸಂಜೆವರೆಗೂ ಸಾಫ್ಟಾಗಿರ್ಬೇಕಂದ್ರೆ ಈ ಟಿಪ್ಸ್ನ ಫಾಲೋ ಮಾಡಿಕೊಂಡು ಚಪಾತಿ ಮಾಡಿ ನೋಡಿ, ತುಂಬ ಸಾಫ್ಟಾಗಿ ಬರುತ್ತೆ. ಮಕ್ಕಳು ಲಂಚ್ ಬಾಕ್ಸ್ಗೆ ಹಾಕಿ ಕಳಿಸಿದಾಗ ಇಷ್ಟೇ ಸಾಫ್ಟಾಗಿರುತ್ತೆ ನೋಡಿ. ಎರಡು ಸೈಡು ಎಣ್ಣೆ ಹಚ್ಚಿ ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಫ್ಟಾಗಿರುವಂತಹ ಚಪಾತಿ ರೆಡಿಯಾಗುತ್ತೆ. ನೋಡಿದ್ರಲ್ವ ಎಷ್ಟು ಸುಲಭವಾಗಿ ಚಪಾತಿನ ಮಾಡ್ಕೊಳ್ಬೋದಂತ. ಹೊಸದಾಗಿ ಕಲಿತಿರೋರು ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ, ನೀವು ಸಹ ತುಂಬ ಸಾಫ್ಟ್ ಚಪಾತಿನ ಮಾಡಿಟ್ಕೊಳ್ಬೋದು. ಈ ರೀತಿ ಚಪಾತಿನ ಮಡ್ಸೋದ್ರಿಂದ ಈ ರೀತಿ ಪದ್ರ ಪದ್ರವಾಗಿ ಚಪಾತಿ ಬರುತ್ತೆ. ಬಾಯಲ್ಲಿಟ್ಟರೆ ಸಾಕು, ಹಾಗೆ ಕರ್ಗೋಗ್ಬಿಡುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ. ಈ ರೆಸಿಪಿ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ರೆಸಿಪಿ ಯಾವ ರೀತಿ ಬಂದಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.